ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದಂಥ ಒಂದು ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ ಅಲ್ಲಿ ನಾವು ಮುಂಬರಲಿರುವಂತಹ ಒಂದು TET ಪರೀಕ್ಷೆಗೆ ಸಂಬಂಧಿಸಿದಂತೆ ಏನು ಈಗಾಗಲೇ ರಾಜ್ಯ ಸರ್ಕಾರ ಜೂನ್ 30ಕ್ಕೆ ಒಂದು ಏನು ಎಕ್ಸಾಮ್ ಅನ್ನ ನಡೆಸ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಆ ಒಂದು ಜೂನ್ 30ರವರೆಗೆ ಇರುವಂತ 90 ದಿನಗಳ ಒಂದು ಕಾಲಾವಧಿಯ ಕಂಪ್ಲೀಟ್ ಎಕ್ಸಾಮ್ ಟೈಮ್ ಟೇಬಲ್ ನಮ್ದು ಯಾವ ರೀತಿ ಇರಬೇಕು ಮತ್ತು 120ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸ್ಲಿಕ್ಕೆ ನಾವು ಯಾವ ರೀತಿ ರೆಡಿ ಆಗಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದೀವಿ. ಈಗಾಗಲೇ ನಮ್ಮ ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ ಕಳೆದ 4 ವರ್ಷಗಳಿಂದ ಒಂದು ಆನ್ಲೈನ್ ಕ್ಲಾಸಸ್ ಅನ್ನ ತೆಗೆದುಕೊಳ್ತಾ ಇರುವಂತದ್ದು ಮತ್ತು ಈಗಲೂ ಸಹಿತ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಮಾಡಿರುವಂತದ್ದು. 4 ತಿಂಗಳ ಬ್ಯಾಚ್ ಕೋರ್ಸ್ಗೆ 1500 ರೂಪಾಯಿಗಳ ಒಂದು ಫೀ ಇರುವಂತದ್ದು. ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವು ಸಹಿತ ಜಾಯಿನ್ ಆದ್ರೆ ಪ್ರತಿದಿನ PDF notes ಗಳನ್ನ ಕಳಿಸ್ತೀವಿ, ಲೈವ್ ಕ್ಲಾಸಸ್ ಇರುತ್ತೆ. ರಾತ್ರಿ 8:30ರಿಂದ ಒಂದು 10 ಗಂಟೆವರೆಗೂ ರಾತ್ರಿ. ಮತ್ತು ಪರೀಕ್ಷಾ ಸಂಬಂಧಿಸಿದಂತೆ ಮೆಂಟರ್ಶಿಪ್ ಇರುತ್ತೆ. ರೆಕಾರ್ಡಿಂಗ್ ಕ್ಲಾಸಸ್, ಕ್ಲಾಸ್ ಮುಗಿದ 15 ನಿಮಿಷಗಳ ನಂತರ ಒಂದು ರೆಕಾರ್ಡಿಂಗ್ ಕ್ಲಾಸಸ್ ನಿಮಗೆ ಅವೈಲೇಬಲ್ ಆಗುವಂತದ್ದು. ನೀವು ಸಹಿತ ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗಬೇಕಿದ್ರೆ ಒಂದು 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಯಾವೆಲ್ಲ ಸಬ್ಜೆಕ್ಟ್ ಅನ್ನ ಬಿಡಿಸ್ತೀವಿ ಅಂತಂದಾಗ ಕನ್ನಡ ಸಾಹಿತ್ಯ, ವ್ಯಾಕರಣ, ಸಾಮಾನ್ಯ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಮೆಂಟಲ್ ಎಬಿಲಿಟಿ, ಗಣಿತ ವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ಇವೆಲ್ಲ ಕ್ಲಾಸ್ ಇರುವಂತದ್ದು. ಈಗಾಗಲೇ 440ಕ್ಕಿಂತ ಹೆಚ್ಚು ರೆಕಾರ್ಡಿಂಗ್ ಕ್ಲಾಸ್ ಅವೈಲೇಬಲ್ ಇರುವಂತದ್ದು. 763 ವಿದ್ಯಾರ್ಥಿಗಳು ಜಾಯಿನ್ ಆಗಿರುವಂತದ್ದು. ನೋಡಿ, ಇದು ನನ್ನ ಒಂದು ಸಂಕ್ಷಿಪ್ತ ಪರಿಚಯ. 7 ಬಾರಿ TET 2014ರಿಂದ ಇಲ್ಲಿವರೆಗೆ 7 ಬಾರಿ TET ತೆರಗಡೆ ಆಗಿರುವಂತದ್ದು, 1 ಬಾರಿ ಕೆಶೆಟ್ ಪರೀಕ್ಷೆ ಮತ್ತು 1 ಬಾರಿ ನೆಟ್ ಎಕ್ಸಾಮ್ ಅನ್ನ ಪಾಸ್ ಮಾಡುವಂತದ್ದು. ನಂದು ಹೈಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು 110 ಅಂಕಗಳು. ನೀವು ಸಹಿತ ಒಂದು TET ಅಲ್ಲಿ 120ಕ್ಕಿಂತ ಹೆಚ್ಚು ಅಂಕಗಳನ್ನ ತೆಗೆದುಕೊಳ್ಬೇಕು ಅಂತ ಇದ್ರೆ ಒಂದು ವಿದ್ಯಾಶಾರದೆ TET online batch ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಮತ್ತು ಫೀಸ್ ಬಿಟ್ಟು ಆಗಲೇ ಹೇಳಿದೆ ನಾನು, 1500 ರೂಪಾಯಿ ಒಂದು ಫೀಸ್ ಇರುವಂತದ್ದು. ಮತ್ತು ಪರೀಕ್ಷೆ ಮುಗಿಯುವವರೆಗೂ ಏನಾದರೂ ಜೂನ್ 30ಕ್ಕೆ ಎಕ್ಸಾಮ್ ನಡೆದೆ ಮುಂದೆ ಏನಾದ್ರು ಹೋದ್ರು ಸಹಿತ ಎಕ್ಸಾಮ್ ಮುಗಿಯೋವರೆಗೂ ಕ್ಲಾಸಸ್ ಇರುತ್ತೆ. ಮತ್ತು ರೆಕಾರ್ಡಿಂಗ್ ಕ್ಲಾಸಸ್ ಸಹಿತ ಕ್ಲಾಸ್ ಮುಗಿದ 15 ನಿಮಿಷಗಳ ನಂತರ ಟೀಚ್ಮೆಂಟ್ ಆ್ಯಪ್ ನಲ್ಲಿ ಲಭ್ಯ ಇರುವಂತದ್ದು. ಟೀಚ್ಮೆಂಟ್ ಆ್ಯಪ್ ನಲ್ಲಿ.
ಮತ್ತು ಲೈವ್ ಕ್ಲಾಸ್ ಅಟೆಂಡ್ ಆಗದೇ ಇದ್ರೆ, 15 ನಿಮಿಷಗಳ ನಂತರ ಅವೈಲೇಬಲ್ ಇರುತ್ತೆ, PDF notes ಇರುತ್ತೆ ಮತ್ತು ಚಾಪ್ಟರ್ ವೈಸ್ ಆನ್ಲೈನ್ ಟೆಸ್ಟ್ಗಳನ್ನ ಸಹಿತ ಕೊಡ್ತೀವಿ. ಇನ್ನು ಈ 90 ದಿನಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಯಾವ ರೀತಿ ಗಳಿಸ್ಬೇಕು ಮತ್ತು ನಮ್ಮ ಟೈಮ್ ಟೇಬಲ್ ಯಾವ ರೀತಿ ಇರಬೇಕು, ಏನನ್ನ ಓದ್ಬೇಕು ಏನನ್ನ ಓದಬಾರ್ದು ಅಂತ ಅಂದಾಗ ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆ ಒಂದು ನೀವು ಕನ್ನಡ ತಗೋಬಹುದು, ಇನ್ನೊಂದು ಭಾಷೆ ತಗೊಳ್ಳೋದಿರತ್ತ ಅದು ಭಾಷೆ 2 ಅಂತ ತಿಳ್ಕೊಂಡ್ ಕರಿತೀವಿ, ಭಾಷೆ 2 ಕನ್ನಡ ಅಥವಾ ಇಂಗ್ಲಿಷ್ ತಗೋಬಹುದು, ಕನ್ನಡ ಅಥವಾ ಹಿಂದಿ ತಗೋಬಹುದು ಅಥವಾ ಉರ್ದುನು ತಗೋಬಹುದು ಮುಸ್ಲಿಂ ಇದ್ರ. ಇಲ್ಲಿ ಎಕ್ಸಾಮ್ ಅಲ್ಲಿ ಯಾವ ರೀತಿ ಕೇಳ್ತಾರೆ ಅಂದ್ರೆ ಬೋಧನಾ ಶಾಸ್ತ್ರದ ಮೇಲೆ 15 ಅಂಕಗಳನ್ನ ಕೇಳ್ತಾರೆ, ಗದ್ಯ ಮತ್ತು ಪದ್ಯಗಳನ್ನ ಕೊಟ್ಟು 15 ಅಂಕ ಕೇಳ್ತಾರೆ ಮತ್ತು 4-5 ವ್ಯಾಕರಣ ಪ್ರಶ್ನೆಗಳು ಇರ್ತಾವ, ಅದು ಕನ್ನಡ ಇರ್ಬೋದು ಅಥವಾ ಇಂಗ್ಲಿಷ್ ಇರ್ಬೋದು. ಇಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ಬೇಕು, ಯಾಕಂದ್ರ ಒಂದು ಗದ್ಯ ಒಂದು ಪದ್ಯ ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲಿ ಕೊಟ್ಟಿರ್ತಾರೆ, ಅಲ್ಲಿ ಅದೇ ಪದ್ಯ ಮತ್ತು ಗದ್ಯಗಳನ್ನ ಓದಿಕೊಂಡು ಉತ್ತರ ಬರೆದಿರುತ್ತೆ. ಮತ್ತು ಭಾಷಾಶಾಸ್ತ್ರ ಬೋಧನಾಶಾಸ್ತ್ರದ ಮೇಲೂ 15 ಪ್ರಶ್ನೆ ಕೇಳ್ತಾರೆ ಕನ್ನಡ ಮತ್ತು ಇಂಗ್ಲಿಷ್ ಅಲ್ಲಿ. ಇಲ್ಲಿ ನೀವು ಜಾಸ್ತಿ ಅಂಕಗಳನ್ನ ತೆಗೆದುಕೊಳ್ಳೋದ್ರಿಂದ ನಿಮ್ಗೆ ಏನಾಗತ್ತೆ ಅಂದ್ರೆ ಒಂದು ಆಟೋಮೆಟಿಕ್ ಆಗಿ ಸ್ಕೋರು ಜಾಸ್ತಿ ಆಗತ್ತೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಬರೋದಾದ್ರೆ ಒಟ್ಟು 30 ಅಂಕಗಳು ಶೈಕ್ಷಣಿಕ ಮನೋವಿಜ್ಞಾನದ ಮೇಲೆ ಕೇಳ್ತಾರೆ. ಇಲ್ಲಿ ಅತಿ ಹೆಚ್ಚು ಈ ಹಿಂದೆ ನಡೆದಿರುವಂತಹ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ನಾವು ಅವಲೋಕಿಸಿದಾಗ ಜಾಸ್ತಿ ಒಂದು ಪ್ರಶ್ನೆಗಳನ್ನ ಕೇಳಿರುವಂತದ್ದು ಬೆಳವಣಿಗೆ ವಿಕಾಸ, ವಿಭಿನ್ನ ಹಿನ್ನೆಲೆಯ ಒಂದು ವಿದ್ಯಾರ್ಥಿಗಳು, ಪಿಯಾಜೆ ಕೋಲ್ಬರ್ಗ್ ಅವರ ಸಾಮಾಜಿಕ ಚಿಂತನೆ, ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ಮತ್ತು ನೈತಿಕ ವಿಕಾಸ ಹಂತಗಳು, ಆಮೇಲೆ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಸ್ಟಾರ್ಟ್ ಇರುವಂತದ್ದು ಅದು ಸಿಸಿ ಅಂತ ಏನ್ ನಾವು ಕರಿತೀವಲ್ಲ, ಕಂಟಿನ್ಯೂಸ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್, ಅದರ ಮೇಲೆ ಜಾಸ್ತಿ ಕ್ವಶನ್ಸ್ ಕೇಳುವಂತದ್ದು. ಕಲಿಕೆ ಮತ್ತು ಬೋಧನಾ ಶಾಸ್ತ್ರ, ಕಲಿಕಾ ಸಿದ್ಧಾಂತಗಳ ಮೇಲೆ ಕೇಳ್ತಿರ್ತಾರೆ ಮತ್ತು ಬೋಧನಾ ಶಾಸ್ತ್ರ ಮೇಲೆ ಜಾಸ್ತಿ ಕ್ವಶನ್ಸ್ ಅನ್ನ ಕೇಳ್ತಾರೆ. ಈ ಒಂದು ಟಾಪಿಕ್ ಗಳನ್ನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ರಿಲೇಟೆಡ್ ಇರುವಂತ ಈ ಟಾಪಿಕ್ ಗಳನ್ನ ನಾವು ಜಾಸ್ತಿ ಓದ್ಕೋಬೇಕು. ಇನ್ನು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಪದೇ ಪದೇ ಒಂದು ಪ್ರಶ್ನೆಗಳು ಎಲ್ಲಿಂದ ಬಂದಿರೋದು ಅಂತ ತಂದಾಗ ನಾವಿಲ್ಲಿ ನೋಡ್ಬೋದು. ಇಲ್ಲಿ ಮೊದಲನೇದಾಗಿ ಶೈಕ್ಷಣಿಕ ಮನೋವಿಜ್ಞಾನ ಅರ್ಥ ಮತ್ತು ವಿಧಾನಗಳು. ಶೈಕ್ಷಣಿಕ ಮನೋವಿಜ್ಞಾನ ಅಂದ್ರೆ ಏನು ಮತ್ತು ಅದರ ಪ್ರಮುಖ ವಿಧಾನಗಳು, ವ್ಯಕ್ತಿ ಅಧ್ಯಯನ, ಸಮೀಕ್ಷಾ ಪದ್ಧತಿ, ಆಮೇಲೆ ಪ್ರಾಯೋಗಿಕ ವಿಧಾನ, ವೀಕ್ಷಣಾ ಪದ್ಧತಿ, ಅಂತರಾವಲೋಕನ ಪದ್ಧತಿ, ಇವೆಲ್ಲ ಏನ್ ಬರುತ್ತಲ್ಲ ಅದ್ರ ಮೇಲೆ ಜಾಸ್ತಿ ಕೇಳುವಂತ ಮತ್ತು ಅವುಗಳ ಒಂದು ಪ್ರತಿಪಾದಕರು ಯಾರು ಕಂಡಿಡದಂತ ಅದನ್ನು ಕೇಳ್ಬೋದು. ಮತ್ತು ಬೆಳವಣಿಗೆ ವಿಕಾಸ, ಈ ಬೆಳವಣಿಗೆ ವಿಕಾಸ ಮೇಲೆ ಯಾಕೆ ಜಾಸ್ತಿ ಕ್ವಶನ್ಸ್ ಅನ್ನ ಕೇಳ್ತಾರೆ ಅಂತಂದ್ರ ನಾವು ಈಗಾಗಲೇ TET ಪರೀಕ್ಷೆಯನ್ನ ಅಟೆಂಡ್ ಮಾಡ್ತಾ ಇರುವಂತದ್ದು 6ರಿಂದ ಒಂದು 14 ವಯೋಮಾನದ ಒಂದು ಮಕ್ಕಳು, 6ರಿಂದ 8ನೇ ತರಗತಿನ ಅಲ್ಲಿರುವಂತ ಒಂದು ಮಕ್ಕಳು 14 ವರ್ಷದ ಒಳಗಿನ ಮಕ್ಕಳು ಇರ್ತಾರೆ. ಅದಕ್ಕಾಗಿ ಅವರ ಒಂದು ದೇಹದಲ್ಲಿ ಆಗುವಂತ ಬೆಳವಣಿಗೆ ವಿಕಾಸ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಆಮೇಲೆ ಬುದ್ಧಿಶಕ್ತಿ, ಬುದ್ಧಿಶಕ್ತಿ ಅಂತಂದಾಗ ಇಲ್ಲಿ ವಿಶೇಷವಾಗಿ MA mental age ಅಥವಾ ಕ್ರೊನಾಲಜಿಕಲ್ ಏಜ್ ಅಥವಾ IQ ಅನ್ನ ಕಂಡುಹಿಡಿಯುವಂತ ಒಂದು ಪ್ರಶ್ನೆ ಕೇಳ್ತಾರೆ. ಮತ್ತು ಬುದ್ಧಿಶಕ್ತಿ ಸಿದ್ಧಾಂತಗಳು ಅದ್ರ ಮೇಲೆ ಕ್ವಶನ್ ಕೇಳ್ತಾರು. ಆಮೇಲೆ ಕಲಿಕೆ ಮತ್ತು ಅದರ ಸಿದ್ಧಾಂತಗಳು, ಕಲಿಕಾ ಸಿದ್ಧಾಂತಗಳು, ಪಿಯಾಜೆ ಆಗ್ಬೋದು, ತಾರಂಡೈಕ್ ಆಗಿರ್ಬೋದು, ಸ್ಕಿನ್ನರ್ ಆಗಿರ್ಬೋದು. ಇನ್ನು ಶಿಕ್ಷಕ ವಿದ್ಯಾರ್ಥಿ ಯಾವ ರೀತಿಯಾದಂತ ಒಂದು ಸಂಬಂಧ ಐತಿ. ಆಮೇಲೆ ಸಮೂಹ ಗತಿಶಾಸ್ತ್ರ, ಇವುಗಳ ಮೇಲೆ ಒಂದು ಜಾಸ್ತಿ ಕ್ವಶನ್ಸ್ ಗಳನ್ನ ಕೇಳುವಂತ. ಇನ್ನ ಶೈಕ್ಷಣಿಕ ಮನೋವಿಜ್ಞಾನ ಆದ ನಂತರ ಸಮಾಜ ಶಿಕ್ಷಕರಾಗುವಂತವ್ರಿಗೆ 60 ಪ್ರಶ್ನೆಗಳು ಸಮಾಜ ವಿಜ್ಞಾನ ಮೇಲೆ ಕೇಳ್ತಾರೆ. ಅದರಲ್ಲಿ 45 ಕಂಟೆಂಟ್ ಕ್ವಶನ್ಸ್ ಇದ್ರೆ 15 ಕ್ವಶನ್ಸ್ ಪೆಡಗೋಜಿ ಇರ್ತವೆ. ಒಟ್ಟು 60 ಅಂಕ. 45 ಅಂಕಗಳು ಕಂಟೆಂಟ್ ಇದ್ರ 15 ಅಂಕಗಳು, ಇನ್ನು 15 ಅಂಕ ಇರ್ತಲ್ಲ ಅವು ಒಂದು ಪೆಡಗೋಜಿ ಅಂದ್ರೆ ಬೋಧನಾಶಾಸ್ತ್ರದ ಒಂದು ಪ್ರಶ್ನೆ ಇರುವಂತ. ಅಂದ್ರೆ ನೀವು ಬೇಡಲ್ಲಿ 2 ಟೀಚಿಂಗ್ ಮೆಥಡ್ ಅನ್ನು ಕಲ್ತ್ ಬಂದಿರ್ತೀರಿ. ಆ ರೀತಿ ಇಲ್ಲಿ ಸಮಾಜಕ್ಕೆ ಟೀಚರ್ ಆಗೋರಿಗೆ ಅಥವಾ ಗಣಿತ ವಿಜ್ಞಾನ ಟೀಚರ್ ಆಗೋರಿಗೆ 15 ಪ್ರಶ್ನೆಗಳು ಬರ್ತಾವೆ. ಇನ್ನು ಸಮಾಜ ವಿಜ್ಞಾನ ಶಿಕ್ಷಕರಾಗುವಂತವ್ರು ಬಹಳಷ್ಟು ಒಂದು ತಪ್ಪು ಕಲ್ಪನೆ, ಎಕ್ಸಾಮ್ ಬರುವವರೆಗೂ ಏನ್ ಮಾಡ್ತಾರ ಅಂದ್ರೆ ವಿಶೇಷವಾಗಿ ಒಂದು ಇತಿಹಾಸವನ್ನ ಓದ್ತಾ ಕೂತ್ಕೊಂಡ್ಬಿಡ್ತಾರೆ. ಇತಿಹಾಸ, ಹಿಸ್ಟ್ರಿ, ಬರೀ ಎಕ್ಸಾಮ್ ಅಲ್ಲಿ ಹಿಸ್ಟ್ರಿ ಕ್ವಶನ್ಸ್ ಅಷ್ಟೇ ಇರಲ್ಲ, ರಾಜ್ಯಶಾಸ್ತ್ರನೂ ಇರುತ್ತೆ, ಭೂಗೋಳ ಇರುತ್ತೆ, ಅರ್ಥಶಾಸ್ತ್ರ ಇರುತ್ತೆ, ಸಮಾಜಶಾಸ್ತ್ರ, ವ್ಯವಹಾರ ಇವೆಲ್ಲ ಇರ್ತಾವ. ಇವೆಲ್ಲ ಬಿಟ್ಟು ಬರೀ ಇತಿಹಾಸ ಅಷ್ಟೇ ಹೋದ್ರೆ ಈಸಿಯಾಗಿ ನಮ್ದು ಮಾರ್ಕ್ಸ್ ಕಡಿಮೆ ಆಗ್ಬಿಡ್ತಾವ. ಅದಕ್ಕಾಗಿ ಇವೆಲ್ಲವುಗಳನ್ನು ಸಹಿತ ನಾವ್ ಏನ್ ಮಾಡ್ಬೇಕು, ಕವರ್ ಅನ್ನ ಮಾಡ್ಬೇಕು. ರಾಜ್ಯಶಾಸ್ತ್ರ, ಭೂಗೋಳ, ಅರ್ಥಶಾಸ್ತ್ರ ಇವೇನು 6ರಿಂದ ಒಂದು 10ನೇ ತರಗತಿ, 6ರಿಂದ 10ನೇ ತರಗತಿ ಒಂದು DSRTC ಏನು ಪುಸ್ತಕಗಳಿದಾವೆ, ಅವುಗಳನ್ನ ನಾವು ಜಾಸ್ತಿ ಸ್ಟಡಿ ಮಾಡಬೇಕು. ಅಲ್ಲಿಂದಲೇ ಕ್ವಶನ್ಸ್ ಬರುವಂತದ್ದು. ಇನ್ನು ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಾಗುವಂತವ್ರಿಗೆ ಕ್ವಶನ್ಸ್ಗಳು ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಮತ್ತು ಗಣಿತ ಇವೆಲ್ಲದರಿಂದ ಬರುವಂತ. ಇವೆಲ್ಲದರ ಮೇಲೆ 45 ಕ್ವಶನ್ಸ್ ಬಂದ್ರ ಪೆಡಗೋಜಿ ಮೇಲೆ 15 ಕ್ವಶನ್ಸ್, ಹಂಗ ಒಟ್ಟು 60 ಪ್ರಶ್ನೆಗಳು. ನೋಡಿ ಜಾಸ್ತಿ ನೋಡಿ TET ಅಲ್ಲಿ 120ಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸ್ಬೇಕಿತ್ತು ಅಂದ್ರೆ ಅದಕ್ಕೆ ರಿಲೇಟೆಡ್ ಆಗಿ ನಾವಿಲ್ಲಿ ಒಂದು ಪ್ರಮುಖ 7 ಸಪ್ತ ಸೂತ್ರಗಳು ಹೇಳ್ತೀವಿ. 7 ಸಪ್ತ ಸೂತ್ರಗಳು ಅಂದ್ರೆ ಜಾಸ್ತಿ ಅಂಕಗಳನ್ನ ಪಡೀಲಿಕ್ಕೆ. ಇಲ್ಲಿ ಮೊದಲೇದು ಬರುವಂತದ್ದು ಕನ್ನಡ ಮತ್ತು ಇಂಗ್ಲಿಷ್ ನಲ್ಲಿ ಅತಿ ಹೆಚ್ಚು ಅಂಕ ಗಳಿಸುವಂತ. ಯಾಕಂದ್ರೆ ಪದ್ಯನೂ ಅವರೇ ಕೊಟ್ಟಿರ್ತಾರೆ, ಗದ್ಯನೂ ಅವರೇ ಕೊಟ್ಟಿರ್ತಾರೆ, ಅದನ್ನ ಓದ್ಕೊಂಡು ಅಲ್ಲೇ ಆನ್ಸರ್ ಮಾಡೋದಿರುತ್ತೆ. ಇಲ್ಲಿ ಜಾಸ್ತಿ ಅಂಕಗಳನ್ನ ಪಡಿಬೇಕು. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ, ನಾವ್ ಇನ್ಕಮ್ ಏನ್ ಹೇಳಿಲ್ಲ, ಸೃಜನಶೀಲತೆ ಮತ್ತು ಕಲಿಕೆ, ಶೈಕ್ಷಣಿಕ ಮನೋವಿಜ್ಞಾನ, ಅರ್ಥ, ಬೆಳವಣಿಗೆ, ವಿಕಾಸ, ಆ ಎಲ್ಲಾ ಚಾಪ್ಟರ್ಗಳನ್ನ ಕನಿಷ್ಠ ಪಕ್ಷ 2ರಿಂದ 3 ಬಾರಿ ಆದ್ರೂ ಸಹಿತ ನಾವು ಓದಿರ್ಬೇಕು ಮತ್ತು ನೋಟ್ಸ್ ಅನ್ನ ಮಾಡ್ಕೊಂಡಿರ್ಬೇಕು. ಇನ್ನು ಮುಂದೆ ಸಮಾಜ ಮತ್ತು ವಿಜ್ಞಾನ ಬೋಧನಾ ಪದ್ಧತಿ. ಇನ್ನು 15 15 ಅಂಕಗಳನ್ನ ಕೇಳ್ತಾ ತಿಳ್ಕೊಂಡು ಏನ್ ಹೇಳಿದ್ದೀವಲ್ಲ ನಾವು ಸಮಾಜ ವಿಜ್ಞಾನ ಮತ್ತು ಗಣಿತನವರಿಗೆ, ಆ 15 ಅಂಕಗಳನ್ನ ಚೆನ್ನಾಗಿ ಓದ್ಕೋಬೇಕು ಮತ್ತು ಹಿಂದಿನ ಪ್ರಶ್ನೆ ಪತ್ರಗಳನ್ನ ಬಿಡಿಸ್ಬೇಕು. ಇನ್ನು ಹಿಂದಿನ ಪ್ರಶ್ನೆ ಪತ್ರಗಳನ್ನ ಯಾಕೆ ಬಿಡಿಸ್ಬೇಕು ಅಂತಂದ್ರ, ಏನು TET exam ಅನ್ನು ನಡೆಸ್ತಾರೆ ಅವರು 30% ಹಿಂದಿನ ಪ್ರಶ್ನೆ ಪತ್ರಿಕೆಗಳಿಂದಲೇ ಏನ್ ಮಾಡ್ತಾರೆ, ಪ್ರಶ್ನೆಗಳನ್ನ ತೆಗೆದುಕೋತಾರೆ, ರಿಪೀಟ್ ಆಗ್ತದೆ. ಅದಕ್ಕೆ ಹಿಂದಿನ ಪ್ರಶ್ನೆ ಪತ್ರಗಳನ್ನ ಬಿಡಿಸೋದ್ರಿಂದ ನಿಮ್ಗೆ ಇನ್ನೊಂದು ಲಾಭ ಏನು ಅಂದ್ರ, ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ, ನಾವು ಯಾವ ರೀತಿ ಚಾಪ್ಟರ್ಗಳನ್ನ ಓದ್ಕೋಬೇಕು ಅದು ಗೊತ್ತಾಕತಿ. ಇನ್ನು ಗುಂಪು ಅಧ್ಯಯನ ಮತ್ತು ಲೈವ್ ತರಗತಿಗಳು, ಆನ್ಲೈನ್ ತರಗತಿ. ಗುಂಪು ಅಧ್ಯಯನ ಅಂದ್ರ ನಿಮ್ದು ಒಂದು ಗೆಳೆಯ ಗೆಳತಿಯರ ಒಂದು ಮೂರ್ನಾಲ್ಕು ಗ್ರೂಪ್, ಮೂರ್ನಾಲ್ಕು ಗೆಳೆಯ ಗೆಳತಿಯರು ಕೇಳ್ಕೊಂಡು ಒಂದು ಗ್ರೂಪ್ ಮಾಡಿಕೊಳ್ಳುವಂಥದ್ದು. ಆ ಗುಂಪು ಅಧ್ಯಯನ ಓದೋದ್ರಿಂದ ಜಾಸ್ತಿ ಲಾಭ ಆಗುವಂಥದ್ದು. ಮತ್ತು ಆನ್ಲೈನ್ ತರಗತಿ ನೋಡಿ, ಆನ್ಲೈನ್ ತರಗತಿಯ ವಿಶೇಷತೆ ಏನು ಅಂತ ಇಲ್ಲೇ ನಿಮಗೆ ಸೂಕ್ತವಾದಂತ ಒಂದು ಮಾರ್ಗದರ್ಶನ ಇರುತ್ತೆ, ಯಾವ್ದನ್ನ ಓದ್ಬೇಕು ಯಾವ್ದನ್ನ ಓದಬಾರ್ದು ಅನ್ನುವಂಥದ್ದು. ಮತ್ತು ಏನಾದ್ರೂ ಡೌಟ್ ಇದ್ರೆ ಅವರನ್ನ ಕೇಳಬಹುದು, ಕ್ಲಾಸಲ್ಲೇ ಕೇಳಬಹುದು ಅಥವಾ ಕ್ಲಾಸ್ ಮುಗಿದ ನಂತರ ಕೇಳಬಹುದು. ಆ ಉದ್ದೇಶಕ್ಕಾಗಿ ಒಂದು ಆನ್ಲೈನ್ ತರಗತಿಗಳನ್ನ ಕೇಳಬೇಕು. ಕೇಳೋದ್ರಿಂದ ನಿಮ್ಗೆ ಜಾಸ್ತಿ ಯೂಸ್ ಆಗುವಂಥದ್ದು. ಇನ್ನು ಪಠ್ಯಕ್ರಮಕ್ಕೆ ತಕ್ಕಂತೆ ನೋಟ್ಸ್ ಮಾಡಿಕೊಳ್ಳುವಂತ ಇಲಾಖೆಯವರು ಏನೋ ಒಂದು ಶಿಲಾಭ್ಯಾಸನ ಕೊಟ್ಟಿರ್ತಾರೆ, ಆ ಶಿಲಾಭ್ಯಾಸಕ್ಕೆ ತಕ್ಕಂತೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ನೋಟ್ಸ್ ಅನ್ನ ಮಾಡ್ಕೋಬೇಕು. ಇನ್ನು ಕಂಪ್ಲೀಟ್ ಸಿಲೆಬಸ್ ನ 2 ಬಾರಿ ಮುಗಿಸ್ಬೇಕು, ರಿವಿಷನ್ ಮಾಡ್ಬೇಕು ಅವ್ರು ಕೊಟ್ಟಿರುವಂತ ಸಿಲೆಬಸ್. ಈ ರೀತಿ ಪ್ರಮುಖ ಈ 7 ಸಪ್ತ ಸೂತ್ರಗಳನ್ನ ಪಾಲಿಸೋದ್ರಿಂದ ನಮ್ದು ಆಟೋಮೆಟಿಕ್ ಆಗಿ ಒಂದು TET score ಜಾಸ್ತಿ ಆಗತ್ತ. ಇನ್ನು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಭಾಷಾ ಕೌಶಲ್ಯಗಳ ಮೇಲೆ ಜಾಸ್ತಿ ಕ್ವಶನ್ಸ್ ಅನ್ನು ಕೇಳುವಂತ, ಅದನ್ನ ಇಂಗ್ಲಿಷ್ ಅಲ್ಲಿ LSRW ಅನ್ನುವಂತ ಹೆಸರು ಕರಿತೀವಿ. ಲಿಸ್ನಿಂಗ್ ಅಂದ್ರೆ ಆಲಿಸುವಿಕೆ, ಸ್ಪೀಕಿಂಗ್ ಅಂದ್ರೆ ಮಾತುಗಾರಿಕೆ, ರೀಡಿಂಗ್ ಅಂದ್ರೆ ಓದುಗಾರಿಕೆ, ಆಮೇಲೆ ಬರವಣಿಗೆ ಅಂದ್ರೆ ಬರೆಯುವಿಕೆ. ಇವುಗಳ ಮೇಲೆ ಜಾಸ್ತಿ ಕ್ವಶನ್ಸ್ ಅನ್ನ ಎಕ್ಸಾಮ್ ಅಲ್ಲಿ ಕೇಳ್ತಿರ್ತಾರೆ. ಇವುಗಳನ್ನ ಓದ್ಕೊಳ್ಳೋದ್ರಿಂದ ನಿಮ್ಗೆ ಭಾಷೆ ಒಂದು ಕನ್ನಡ ಅಲ್ಲಿ ಹೆಲ್ಪ್ ಆಗುತ್ತೆ, ಭಾಷೆ 2 ಇಂಗ್ಲಿಷ್ ಅಲ್ಲಿ ಸಹಿತ ಜಾಸ್ತಿ ಹೆಲ್ಪ್ ಆಗುವಂತ.
ಇನ್ನು ಬೋಧನಾ ಪದ್ಧತಿಗಳು, ಕನ್ನಡ ಬೋಧನಾ ಪದ್ಧತಿಗಳಲ್ಲಿ ಸಾಂಪ್ರದಾಯಿಕ ಬೋಧನಾ ಪದ್ಧತಿಗಳು ಬೇರೆ ಬರ್ತವೆ, ಆಮೇಲೆ ಆಧುನಿಕ ಬೋಧನಾ ಪದ್ಧತಿಗಳು ಬೇರೆ ಬರ್ತವೆ. ಇಲ್ಲಿ ಸಾಂಪ್ರದಾಯಿಕ ಬೋಧನಾ ಪದ್ಧತಿಗಳು ಅಂದ್ರೆ ಇಲ್ಲಿರುವಂತದ್ದು ಇವು ಸಾಂಪ್ರದಾಯಿಕ. ಈ ಒಂದು ಸಾಂಪ್ರದಾಯಿಕ ಬೋಧನಾ ಪದ್ಧತಿಗಳಲ್ಲಿ ಪ್ರಮುಖವಾಗಿ ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ಪ್ರಶ್ನೋತ್ತರ ಪದ್ಧತಿ, ಕಥನ ಪದ್ಧತಿ ಮತ್ತು ಉಪನ್ಯಾಸ ಪದ್ಧತಿ. ಇವುಗಳ ಮೇಲೆ ಪ್ರಶ್ನೆ ಕೇಳ್ತಾರೆ ನೋಡಿ. ಅನುಗಮನ ಪದ್ಧತಿಯ ಜನಕ ಯಾರು? Francis Bacon. Francis Bacon. ಇನ್ನು ನಿಗಮನ ಪದ್ಧತಿಯ ಜನಕ ಯಾರು? ಅರಿಸ್ಟಾಟಲ್. ಇನ್ನು ಪ್ರಶ್ನೋತ್ತರ ಪದ್ಧತಿಯ ಜನಕ ಯಾರು? ಸಾಕ್ರಟಿಸ್. ಈ ರೀತಿ ಪ್ರಮುಖವಾದಂತಹ ಒಂದು ಪದ್ಧತಿಗಳು, ಬೋಧನಾ ಪದ್ಧತಿ ಏನ್ ಬರ್ತಾವಲ್ಲ ಅವುಗಳನ್ನ ಚೆನ್ನಾಗಿ ಓದ್ಕೊಂಡಿರ್ಬೇಕು. ಇನ್ನು ಆಧುನಿಕ ಬೋಧನಾ ಪದ್ಧತಿಗಳು, ಇವು ಸಾಂಪ್ರದಾಯಿಕ ಅಂದ್ರೆ ಪ್ರಾಚೀನ ಕಾಲದಿಂದ ಇದ್ದಂತ ಬೋಧನಾ ಪದ್ಧತಿಗಳು. ಆದ್ರೆ ಇನ್ನು ಆಧುನಿಕ ಅಂದ್ರೆ 17ರಿಂದ 19ನೇ 20ನೇ ಶತಮಾನದವರು ಕಂಡು ಬಂದಿರುವಂತ ಕೆಲವೊಂದಿಷ್ಟು ಬೋಧನಾ ಪದ್ಧತಿಗಳು. ಮೊದಲನೇದಾಗಿ ಇಲ್ಲಿ ಕ್ರೀಡಾ ಪದ್ಧತಿ, ಕ್ರೀಡೆಗಳ ಮೂಲಕ ಮಕ್ಕಳಲ್ಲಿ ಪರಿವರ್ತನೆ ತೆಗೆದುಕೊಂಡು ಬರುವಂತ. ಇನ್ನು ಮಾಂಟೆಸರಿ ಪದ್ಧತಿ, ಮರಿಯಾ ಮಾಂಟೆಸರಿ ಅವ್ರದ್ದು, ಕಿಂಡರ್ ಗಾರ್ಡನ್ ಫ್ರೋಬೆಲ್ ಅವ್ರದ್ದು, ಮೇಲ್ವಿಚಾರಣಾ ಪದ್ಧತಿ, ಪಠ್ಯಪುಸ್ತಕ ಪದ್ಧತಿ, ಚಟುವಟಿಕೆ ಆಧಾರಿತ ಒಂದು ಪದ್ಧತಿ, ದೃಕ್ ಶ್ರವಣೋಪಕರಣ ಪದ್ಧತಿ, ಮೂಲಾಧಾರ ಪದ್ಧತಿ, ಇವೆಲ್ಲ ಇಂಪಾರ್ಟೆಂಟು ಆಧುನಿಕ ಬೋಧನಾ ಪದ್ಧತಿಗಳಲ್ಲಿ. ಇನ್ನು ಸಮಾಜ ವಿಜ್ಞಾನ ಶಿಕ್ಷಕರಾಗುವಂತ ಅವ್ರಿಗೂ ಸಹಿತ ಬೋಧನಾ ಪದ್ಧತಿ ಇರುತ್ತೆ. ಯಾವೆಲ್ಲ ಬೋಧನಾ ಪದ್ಧತಿಗಳನ್ನ ಓದ್ಕೋಬೇಕು ಅಂತಂದಾಗ ಅವರು ಈಗಾಗಲೇ ಸಾಮಾನ್ಯ ಉದ್ದೇಶ, ನಿರ್ದಿಷ್ಟ ಉದ್ದೇಶ ಓದ್ಕೊಂಡ ನಂತರ ಈ ಬೋಧನಾ ಪದ್ಧತಿಗಳನ್ನ ಕೇಳ. ಇಲ್ಲಿ ಇತಿಹಾಸ ಬೋಧನಾ ಪದ್ಧತಿಗಳು ಬೇರೆ ಬರ್ತವೆ ಮತ್ತು ಪೌರನೀತಿಯ ಬೋಧನಾ ಪದ್ಧತಿಗಳು ಬೇರೆ ಬರ್ತವೆ. ಮೊದಲನೇದಾಗಿ ಚರ್ಚಾ ಪದ್ಧತಿ, ಇದು ಇಂಪಾರ್ಟೆಂಟ್, ಡಿಸ್ಕಷನ್ ಮೆಥಡ್. ಒಂದು ಗುಂಪಿರತ್ತ, ಆ ಗುಂಪಿನಲ್ಲಿ ಒಂದು ಎಲ್ಲರೂ ಕೂಡ ಮಾತಾಡಿಕೊಂಡು ಚರ್ಚೆಯನ್ನ ಭಾಗವಹಿಸಿ, ಒಬ್ರು ಪರವಾಗಿ ಮಾತಾಡಿದ್ರೆ ಇನ್ನೊಬ್ರು ವಿರೋಧವಾಗಿ ಮಾತಾಡ್ತಾರೆ. ಇನ್ನು ಪ್ರಶ್ನೋತ್ತರ ಪದ್ಧತಿ ಸಾಕ್ರೆಟಿಸ್ ಅವ್ರದ್ದು, ಯೋಜನಾ ಪದ್ಧತಿ ಕಿಲ್ ಪ್ಯಾಟ್ರಿಕ್ ಅವ್ರದ್ದು, ಸಮೀಕ್ಷಾ ವಿಧಾನ, ಸಮಸ್ಯೆ ಪರಿಹಾರ ವಿಧಾನ ಪ್ರಾಬ್ಲಮ್ ಸಾಲ್ವಿಂಗ್ ಮೆಥಡ್, ನಾಟಕೀಕರಣ, ವೀಕ್ಷಣಾ ವಿಧಾನ, ನ್ಯಾಯ ಪರಿಶೋಧನಾ ಮಾದರಿ, ಇವೆಲ್ಲ ಒಂದು ಪ್ರಮುಖವಾಗಿ ಸಮಾಜ ವಿಜ್ಞಾನ ಬೋಧನಾ ಶಾಸ್ತ್ರ ಮೇಲೆ ಕೇಳುವಂತ ಒಂದು ಪ್ರಶ್ನೆಗಳು. ಇನ್ನು ಗಣಿತ ವಿಜ್ಞಾನ, ಗಣಿತ ವಿಜ್ಞಾನದಲ್ಲಿ ಪದೇ ಪದೇ ಕೇಳುವಂತ ಒಂದು ಪ್ರಶ್ನೆಗಳು ಸಂಶ್ಲೇಷಣಾ ಪದ್ಧತಿ, ವಿಶ್ಲೇಷಣಾ ಪದ್ಧತಿ, ಅನುಗಮನ, ನಿಗಮನ, ಬುದ್ಧಿಮಂತನ, ಆಮೇಲೆ ಹ್ಯೂರಿಸ್ಟಿಕ್ ಮೆಥಡ್, ಇವೆಲ್ಲ ಇಂಪಾರ್ಟೆಂಟು. ಈ ಒಂದು ಬೋಧನಾ ಪದ್ಧತಿಗಳನ್ನ ಜಾಸ್ತಿ ನಾವು ಓದ್ಕೋಬೇಕು. ಈ ರೀತಿ ಓದಿದಾಗ ನಮ್ಮ ಒಂದು ಸ್ಕೋರ್ ಬಂದ್ಬಿಟ್ಟು 120ಕ್ಕಿಂತ ಜಾಸ್ತಿ ಆಗುವಂಥದ್ದು.
ಅದಕ್ಕೆ ಒಂದು ನೀವು ಸಹಿತ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗಬೇಕಿದ್ರೆ 9380850076 ಈ ನಂಬರ್ಗೆ ಒಂದು ಕಾಂಟ್ಯಾಕ್ಟ್ ಮಾಡಿ ನೀವು ಆನ್ಲೈನ್ ಕ್ಲಾಸ್ ಬ್ಯಾಚ್ಗೆ ಜಾಯಿನ್ ಆಗ್ಬೋದು ಮತ್ತು ಅತಿ ಹೆಚ್ಚು ಅಂಕಗಳನ್ನ ಗಳಿಸ್ಬೋದು ಅಂತ ತಿಳಿಸ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀವಿ.